ಇವತ್ತಿನ ವಿಡಿಯೋದಲ್ಲಿ ನಾವು BEEN vs BEING ಇದ್ರ ಬಗ್ಗೆ ಕಲಿಯೋಣ. ಸೊ ಫಸ್ಟ್ ಬೀನ್ನ ಏನಿದೆ ಇದನ್ನು ಜನರಲಿ ನಾವು ಒಂದು ಕ್ರಿಯಾಪದ ಅಂದರೆ ವರ್ಬ್ಸ್ ಜೊತೆ ಮಾತ್ರ ಬಳಸ್ತಾ ಇರ್ತೀವಿ. ಆದರೆ ಬೀಯಿಂಗ್ನ ನಾವು ವರ್ಬ್, ನೌನ್ ಹಾಗೆ ಜೆರನ್ಸ್ ಇದ್ರ ಜೊತೆ ಬಳಸ್ತಾ ಇರ್ತೀವಿ. ಜನರಲಿ ಬೀನ್ನ ನಾವು have, had, has ಜೊತೆ ಬಳಸ್ತೀವಿ. For example, I have been busy all day. She has been working on her project. We had been waiting for hours before the concert started. ಹಾಗೇನೆ ಬೀಯಿಂಗ್ನ ನಾವು is, am, are, was, were ಜೊತೆ ಬಳಸ್ತಾ ಇರ್ತೀವಿ. For example, she is being very patient with the situation. I am being careful with my words. They are being rude to her. It was being repaired when I last checked. We were being honest. So been ಮತ್ತು BEING ಏನಿದೆ ಇದನ್ನು ಒಂದು ಕಂಪ್ಯಾರಿಸನ್ ಚಾರ್ಟ್ನೊಂದಿಗೆ ಕಲಿಯೋಣ. ಸೊ ಡೆಫಿನೇಷನ್ ಹೇಳೋದಾದರೆ ಬೀನ್ನ ಒಂದು past participle of to be ಅಂತ ಹೇಳ್ಬೋದು. ಅದೇ BEING ಒಂದು present participle of to be ಆಗಿರುತ್ತೆ. Usage in nouns and gerunds ಜೊತೆ ಹೇಳೋದಾದರೆ ಬೀನ್ನ ನಾವು ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ, ಆದರೆ ಬೀಯಿಂಗ್ನ ನಾವು ನೌನ್ಸ್ ಮತ್ತು ಜೆರನ್ಸ್ ಜೊತೆ ಯೂಸ್ ಮಾಡ್ಬೋದು. ಹಾಗೆಯೇ ಇದು ಯಾವ್ದ್ಯಾವ್ದ್ರ ಜೊತೆ ಯೂಸ್ ಮಾಡ್ಬೋದು ಅಂತ ಹೇಳೋದಾದರೆ have, has, had ಇದ್ದಾಗ ನಾವು ಬೀನ್ ಬಳಸ್ತೀವಿ. Is, am, are, were, was ಇದ್ದಾಗ ನಾವು ಬೀಯಿಂಗ್ನ ಬಳಸ್ತೀವಿ. ಸೊ ಈಗ ಒಂದು ಟೆಸ್ಟ್ ತಗೊಳ್ಳೋಣ. ಸೊ ಟೆಸ್ಟ್ ತಗೊಂಡು ಅದನ್ನು ಸಾಲ್ವ್ ಮಾಡಲಿಕ್ಕೆ ಟ್ರೈ ಮಾಡೋಣ. So the question is, she has dash reading this novel. Beena ಬೀಯಿಂಗಾ? She has been reading this novel. Next question. The food is dash cooked. Been or being? ಯಾವ್ದು correct? The food is being cooked. I hope ಇದು ನಿಮ್ಗೆ ಕ್ಲಿಯರ್ ಆಗಿದೆ. ಈ ರೀತಿನ ಹೆಚ್ಚಿನ ವೀಡಿಯೋಸ್ಗಾಗಿ English Partner Kannada page subscribe ಮಾಡಿ.